ನಮಸ್ಕಾರ ನವೀನ್ ಅವ್ರಿಗೆ.
ನಮಸ್ಕಾರ ಗುರುಗಳೇ. ಗುರುಭ್ಯೋ ನಮಃ. ಮಾತೃಪಿತೃಗಳಿಗೆ ನಮಃ.
ಹ್ಞೂ
ಆಮೇಲೆ ಪಂಚಭೂತಗಳಿಗೆ, ಈ ಭೂಮಿ ಮೇಲೆ ನನಗೆ ಆಶ್ರಯ ಕೊಟ್ಟಂತಹ ಪಂಚಭೂತಗಳು, ಬ್ರಹ್ಮಾಂಡ, ವಿಶ್ವಶಕ್ತಿ, ನನ್ನ ಪೂರ್ವಪೂರ್ವಕವಾದಂತಹ ಕೃತಜ್ಞತೆಗಳು.
ಹ್ಞೂ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇವತ್ತು ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿರುವಂಥ, ಬ್ರಹ್ಮವಿದ್ಯೆ ಸಾಧನೆ ಮಾಡಿರುವಂಥ ಸಾಧಕರ ಪರಿಚಯ ಹಾಗೂ ಸಾಧನೆಯ ಅವರ ರೀತಿ, ಸಾಧನೆಯ ಅನುಭವ ಅದನ್ನೆಲ್ಲ ಇವತ್ತು ನೋಡುವಂತೆ, ಅವ್ರ ಬಾಯಿಂದ ಕೇಳುವಂತೆ. ಈಗ ನವೀನ್ ಅವರೇ, ನಿಮ್ಮ ಪರಿಚಯನ ಮಾಡಿಕೊಡಿ ನಮ್ಮ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ.
ನಮಸ್ಕಾರ, ನನ್ನ ಹೆಸರು ಅಜಿತ್ ನವೀನ್ ಅಂತ. ನಾನು ಆ್ಯಕ್ಚುಲಿ ಒಬ್ಬ ಸಿನಿಮಾ ನಿರ್ದೇಶಕ ಹಾಗೂ ನಟನಾಗಿದ್ದವನು. ಪ್ರೆಸೆಂಟ್ ಇವಾಗ ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗ್ತಾ ಇದ್ದೀನಿ. ನಾನಿರೋದಿಲ್ಲೇ ಬೆಂಗಳೂರು, ನನ್ನ ಹುಟ್ಟೂರು ಕೊಡಗು. ತುಂಬ ವರ್ಷಗಳು, ಅಂದರೆ ನನ್ನ ಹದಿನೇಳನೇ ವರ್ಷಕ್ಕೆ ಬೆಂಗಳೂರಿಗೆ ಬಂದಿರೋದು. ಸೊ ಇವತ್ತು ತುಂಬ ವರ್ಷಗಳು, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷಗಳಾಗಿದೆ. ಇವಾಗ ಆಧ್ಯಾತ್ಮಕ್ಕೆ ಅಂದರೆ ಮೊದಲಿಂದಲೇ ಟಚ್ ಇತ್ತು ಆಧ್ಯಾತ್ಮ, ಆದರೆ ಸಂಪೂರ್ಣವಾಗಿ ಇವಾಗೊಂದು ಎರಡು ವರ್ಷದಿಂದ ಇದರಲ್ಲಿ ತೊಡಗಿಸ್ಕೊಂಡ್ಬಿಟ್ಟಿದ್ದೀನಿ. ಆಧ್ಯಾತ್ಮಕ್ಕೆ ನಾನು ಬಂದಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಕೃತಿನೇ ನನ್ನನ್ನು ಆಧ್ಯಾತ್ಮಕ್ಕೆ ಕರೆತಂದು ನನ್ನನ್ನು ಇಲ್ಲಿ ಕೂರಿಸಿದೆ. ಬೇರೆ ಯಾವುದು ಬೇಡ, ಈ ಜಗತ್ತಿನಲ್ಲಿ ಎಲ್ಲವೂ ನಶ್ವರ, ಯಾವುದು ಶಾಶ್ವತ ಅಲ್ಲ ಅಂತ ಮನಸ್ಸಿಗೆ ಅನುಭವ ಆಯಿತು. ಆ ಅನುಭವದಿಂದ ಇವತ್ತು ಇವೆಲ್ಲನೂ ಯಾವುದು ಶಾಶ್ವತ ಅಲ್ಲ. ಅಂದರೆ ಕೆಲವು ಟೈಮ್ ಏನಾಗುತ್ತೆ ಅಂದರೆ, ನಮ್ಮ ಸಮಯ ಅನ್ನೋದು ಹತ್ರ ಬಂದಾಗ, ಈ ಆಧ್ಯಾತ್ಮದಲ್ಲಿ ನಮ್ಮ ಸಮಯ ಹತ್ರ ಬಂದಾಗ ನಾವೆಲ್ಲೇ ಇದ್ರೂ ಒಂದು ಹುಡುಕಿ ತಂದ್ಬಿಡ್ತೇವೆ, ಇಲ್ಲಿಗೆ ಇಲ್ಲಿಗೆ ಬಂದ್ಬಿಡ್ತೀವಿ. ಅದೇ ನಮಗೆ ಆಧ್ಯಾತ್ಮದಲ್ಲಿ ನಮಗೆ ಯಾವುದೇ ರೀತಿಯ ಯೋಗ ಇಲ್ಲ ಅಂದರೆ ನಾವು ಎಲ್ಲೇ ಇದ್ರೂ ನಮ್ಮನ್ನು ವಾಪಸ್ ಬೇರೆ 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 ದಾರಿಯಲ್ಲಿ ಅದು ತಗೊಂಡೋಗ್ಬಿಡುತ್ತೆ. ಹಾಗಲ್ಲ, ನಾವು ತುಂಬ ಜನ ನೋಡಿರೋ ಪ್ರಕಾರ ಸಾಧ್ಯ ಇಲ್ಲ ಅದು. ಯಾಕೆಂತಂದರೆ ಆಧ್ಯಾತ್ಮ ಅನ್ನೋದು ಋಣಾನುಬಂಧನೂ ಇರಬೇಕು, ಪೂರ್ವಜನ್ಮದ ಫಲನೂ ಇರಬೇಕು. ಇಲ್ಲ ಅಂದರೆ ಖಂಡಿತವಾಗ್ಲೂ ಸಾಧ್ಯ ಆಗಲ್ಲ ಆಧ್ಯಾತ್ಮದಲ್ಲಿ. ಅಂದರೆ ಪೂಜೆ ಪುರಸ್ಕಾರಗಳು ಮಾಡಿಕೊಂಡು ನಾನು ಆಧ್ಯಾತ್ಮದಲ್ಲಿ ಇದ್ದೀನಿ ಅಂತ ಹೋಗ್ಬೋದೇ ಹೊರತು, ಆದರೆ ಆಧ್ಯಾತ್ಮದಲ್ಲಿ ಪರಿಪೂರ್ಣವಾಗಿ ನಾವು ಇದರಲ್ಲಿ ಇದು ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂರು ಟೈಮು ನಾನ್ ವೆಜ್ ತಿಂತಾಯಿದ್ದವನು. ನನಗೆ ನಾನ್ ವೆಜ್ ಇಲ್ಲ ಅಂದರೆ ಊಟನೇ ಹೋಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ಒಂದು ಆಮ್ಲೆಟ್ ಆದರೆ ಇರಬೇಕಾಗಿತ್ತು. ನಾನು ನಮ್ಮ ಜಕ್ಕಾರೆಡ್ಡಿ ಗುರುಗಳ ಪರಿಚಯ ಆಗಿ ಅವರು ನನಗೆ ಈ ಸಿದ್ಧಿಗೆ ನನಗೆ ದೀಕ್ಷೆ ಕೊಟ್ಟಾದ್ಮೇಲಿಂದ ಹೇಗಪ್ಪ ಇದು ಆರು ತಿಂಗಳು ಇದೆ, ಆರು ತಿಂಗಳಾದಮೇಲೆ ಸೊ ಆಮೇಲೆ ಮತ್ತೆ ನಾನು ಅದ್ರಲ್ಲಿ ತಿನ್ಬೋದಲ್ಲ ಅಂತ ಮೈಂಡಲ್ಲಿ ಇಟ್ಕೊಂಡು ಸೊ ಜಾಯಿನ್ ಆದೆ. ಜಾಯಿನ್ ಆದಮೇಲೆ ಮಾಡ್ತಾ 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 ನಮಗೆ ಇದ್ರ ಮೇಲೆ ಆಸಕ್ತಿ ಕಮ್ಮಿ ಆಗ್ತಾ ಬಂತು. ಆಸಕ್ತಿ ಹೆಂಗೆ ಅಂತಂದರೆ, ಚಕ್ರಗಳು ಆ್ಯಕ್ಟಿವ್ ಆಗ್ತಾ ಇದ್ದಂಗೆ ಕೆಲವು ಚಕ್ರಗಳಲ್ಲಿ ಕೆಲವು ಪ್ರಾಣಿ ಪಕ್ಷಿ ಇದ್ರ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ. ಯಾವಾಗ ಪ್ರೀತಿ ಅದ್ರ ಮೇಲೆ ನಿಮಗೆ ಮಾನಸಿಕವಾಗಿ ಒಳಗಿಂದ ನಿಮಗೆ ಪ್ರೀತಿ ಬರುತ್ತೋ ಆವಾಗ ನೀವು ಅದನ್ನ ತಿನ್ನೋದಕ್ಕೆ ಇಷ್ಟಪಡಲ್ಲ. ಫಿಸಿಕಲಿ ನನಗೆ ಇವಾಗ ಆಗಿರೋದು ಅದೇ. ಏನು ಅಂದರೆ, ನನಗೆ ಎಲ್ಲ ಪ್ರಾಣಿ ಪಕ್ಷಿಗಳು ಇವಾಗ ನನ್ನ ಅಂದರೆ ವಿಡಿಯೋದಲ್ಲಿ ಇವಾಗಿಂದ ತೋರ್ಸೋಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ. ನನ್ನ ಮನೇಲಿ ಅಳಿಲು ಬಂದಿತ್ತು. ಅಳಿಲು ಸ್ವಲ್ಪ ದಿವಸ ನನ್ನ ಮನೇಲಿತ್ತು. ಆದರೆ ಅದು ಮನುಷ್ಯರ ಜೊತೆ ಬದುಕೋದಲ್ಲ ಅಂತೇಳಿ ಮತ್ತೆ ಅದನ್ನ ವಾಪಸ್ ತೊಗೊಂಡೋಗಿ ಕಾಡಿಗೆ ಬಿಟ್ಟೆ. ಆಮೇಲೆ ಎರಡು ಬೆಕ್ಕುಗಳಿದ್ವು, ಅದು ಮರಿ ಹಾಕಿ ಆಮೇಲೆ ಒಂದು ಹತ್ತು ಹನ್ನೆರಡು ಮರಿಗಳಾದವು. ಮತ್ತು ಮನೆ ಹತ್ರ ಒಂದಷ್ಟು ಬೀದಿ ನಾಯಿಗಳು ಎಲ್ಲವೂ ಮನೆ ಹತ್ರನೇ ಸುತ್ತ ಹೊಡ್ಕೊಂಡಿದ್ದಾವೆ. ಅಂದರೆ ಈ ಪ್ರಪಂಚದಲ್ಲಿ ನನಗೆ ಅರಿವಾದ ಪ್ರಕಾರ ಈ ಕುಂಡಲಿನಿ ಆರು ತಿಂಗಳು ನಾನು ಮಾಡಿದೆ. ಆರು ತಿಂಗಳಲ್ಲಿ ಅದ್ಭುತ ಅಂದರೆ ಅದನ್ನ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳೋಕ್ಕಾಗಲ್ಲ. ಆ ರೇಂಜಿನ ಅನುಭವಗಳಾಯಿತು. ಮೊದಲನೇ ನನ್ನ ಚಾಲೆಂಜಿಂಗ್ ಏನು ಅಂದರೆ, ಫಸ್ಟ್ ಡೇ ಶುರು ಮಾಡಿದೆ. ಶುರು ಮಾಡಿದಾಗ ಕರೆಕ್ಟಾಗಿ ಅದು ಕ ಟೈಮಿಂಗ್ಸ್ಗಳು ಸ್ವಲ್ಪ ಕಮ್ಮಿ ಇರ್ತವೆ. ಒಂದು ನಾಲ್ಕು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು ಅನ್ನೋ ಕಾರಣದಿಂದ ಗುರುಗಳು ಹೇಳಿದರು ನನಗೆ, ಯೋಗ ನಾರ್ಮಲ್ ಟೈಮ್ ಇರುತ್ತೆ, ನೀವು ನಾಲ್ಕು ಗಂಟೆ ಇಲ್ಲ ಐದು ಗಂಟೆಗೆ ಎದ್ರೂ ಮುಗ್ದೋಗುತ್ತೆ, ಐದುವರೆ ಎಲ್ಲ ಮುಗಿಸ್ಬಿಡಿ. ಸೊ ಸ್ಟಾರ್ಟಿಂಗಲ್ಲಿ ಐದು ಗಂಟೆಗೆ ಎದ್ದೇಳಕ್ಕೆ ಶುರು ಮಾಡ್ತಾಯಿದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ಏನಾಯಿತು, ಅಲ್ರಾಮ್ ಇಟ್ಕೊಂಡು ಎದ್ದೇಳಬೇಕಲ್ವ, ಯಾಕಂದರೆ ನಾವು ಎಂಟು ಏಳು ಗಂಟೆ ಏಳು ಗಂಟೆ ಇಲ್ಲ, ನಾನು ಮೊದಲಿಂದನೂ ದಿನಚರಿ ಐದು ಮುಕ್ಕಾಲಿಗೆ ಒಂದು ಐದು ವರ್ಷ ಹಿಂದೆನೂ ಅಲ್ರಾಮ್ ಇಟ್ಕೊಂಡಿದ್ದೆ. ಐದು ಮುಕ್ಕಾಲಿಗೆ ಎದ್ದೇಳ್ತಿದ್ದೆ, ಅದು ಪ್ರಾಕ್ಟೀಸ್ ಆಗಿರುತ್ತೆ ಐದು ಮುಕ್ಕಾಲಿಗೆ. ಬಟ್ ಐದು ಏಳಿಗೆ ಕಷ್ಟ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನನಗೆ ಐದು ಗಂಟೆಗೆ ಒಂದು ನಾಲ್ಕು ದಿವಸ ಎದ್ದೆ. ಐದನೇ ದಿವಸಕ್ಕೆ ಅಲ್ರಾಮ್ ಅವಶ್ಯಕತೆ ಇರಲಿಲ್ಲ. ಐದು ಗಂಟೆಗೆ ಇನ್ನೇನು ಒಂದು ಸೆಕೆಂಡ್ ಬಾಕಿ ಇದೆ ಐದು ಗಂಟೆಗೆ ಅನ್ನೋಷ್ಟು ನಂಗೆ ನಾಲ್ಕು ಐವತ್ತೈದಕ್ಕೆ ಠಮ್ ಅಂತ ಗಂಟೆ ಹೊಡೆದಂಗೆ ಎಚ್ಚರ ಆಗ್ಬಿಡೋದು. ಟೈಮಿಂಗ್ ನೋಡೋಣ, ಅಲ್ರಾಮ್ ಹೊಡೆದಿಲ್ವಾ ನೋಡೋಣ ಅಂದರೆ ಇನ್ನೊಂದು ಸೆಕೆಂಡ್ ಬಾಕಿ ಇರೋದು ಅಲ್ರಾಮ್ ಹೊಡೆಯೋಕ್ಕೆ. ಅದು ಈ ಥರ ಪ್ರಾಕ್ಟೀಸ್ ಆಗ್ತಾ ಹೋಯ್ತು ಅದು. ಆಮೇಲೆ ಹೋಗ್ತಾ ಹೋಗ್ತಾ ಟೈಮಿಂಗ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ತಿಂಗಳು ಕಳೀತಾ ಇದ್ದಂಗೆ ಅದು ಇವಾಗ ನಾವು ಅರ್ಧ ಗಂಟೆದು ಮುಕ್ಕ ಒನ್ ಅವರು, ಒಂದೂವರೆ, ಎರಡು ಅವರ್ಗೆ ಹೋಗ್ಬಿಡುತ್ತೆ ಫಿನಿಶ್ ಆಗೋದು. ಆವಾಗ ಏನು ಮಾಡಬೇಕಾಗತ್ತೆ, ನಾವು ಮೂರು ಗಂಟೆಗೆ ಎದ್ದೇಳಬೇಕಾಗತ್ತೆ. ಮೂರು ಗಂಟೆಗೆ ಪ್ರಿಪ್ರೇಷನ್ ಇರುತ್ತೆ, ನಾವು ಎಲ್ಲ ಬೆಳಗಿನ ಸಂಧ್ಯಾ ವಂದನೆಗಳೆಲ್ಲ ಮುಗಿಸೋದಿರುತ್ತಲ್ಲ, ಹಾಗೆ ಕೂರ್ಬೇಕಾದ್ರೆ ನಾಲ್ಕು ಗಂಟೆಗೆ ಸಮಯ ಇರುತ್ತೆ. ಆಮೇಲೆ ಮೂರು ಗಂಟೆಗೆ ಅಲ್ರಾಮ್ ಇಡೋಕ್ಕೆ ಶುರು ಮಾಡಿದೆ. ಮೂರು ಗಂಟೆಯಿಂದ ಎದ್ದು ಆ ಟೈಮ್ಗೆ ನನಗೆ ಎಚ್ಚರ ಆಗಕ್ಕೆ ಶುರು ಆಯಿತು. ಯಾವುದೇ ಒಂದು ದಿನಕ್ಕೂ ನಿದ್ರೆ ಹೋಗಿರೋ ನನ್ನ ಇದು ಇಲ್ಲ. ಗಂಟೆ ಹೊಡೆದಂಗೆ ಆ ಸಮಯಕ್ಕೆ ನನಗೆ ಪ್ರಕೃತಿ ತುಂಬಾ ಸಹಾಯ ಮಾಡಿದೆ. ಆ ಟೈಮಿಗೆ ಕರೆಕ್ಟಾಗಿ ನಾನು ಎದ್ದೇಳ್ತಿದ್ದೆ. ಆಮೇಲೆ ಸಮಸ್ಯೆಗಳೇನಾಯಿತು ಅಂದರೆ, ಹೋಗ್ತಾ ಹೋಗ್ತಾ ತಲೆನೋವು, ಜ್ವರ ಬರೋಕ್ಕೆ ಶುರು ಆಯಿತು. ಒಂದಿನ ತುಂಬ ಜ್ವರ, ಅಂದರೆ ಇದು ಮೊದಲನೇ ಏನು ಹೇಳೋದು, ಪರೀಕ್ಷೆಗಳು ನಡೀತವೆ ಇದರಲ್ಲಿ. ಅಂದರೆ ನೀವು ಪರಿಪೂರ್ಣವಾಗಿ ಮಾಡ್ತೀರಿ, ಪರಿಪೂರ್ಣವಾಗಿ ಇದನ್ನ ನೀವು ಸ್ವೀಕಾರ ಮಾಡಿದ್ದೀರಿ ಅಂದರೆ ಖಂಡಿತವಾಗ್ಲೂ ಪರೀಕ್ಷೆಗಳು ಶುರು ಆಗುತ್ತೆ ಇದರಲ್ಲಿ. ಇಲ್ಲ ಅಂದರೆ ಯಥಾ ಪ್ರಕಾರ ಅದು ಹೋಗ್ತಾ ಇರುತ್ತೆ. ಪರೀಕ್ಷೆ ಏನು ಅಂದರೆ ಅದೇ, ನೀವು ಎಲ್ಲ ರೀತಿಯಲ್ಲಿ ಹಳೆ ಕಾಲದಲ್ಲಿ ತಪಸ್ಸು ಮಾಡಬೇಕಾದ್ರೆ ಪಿಕ್ಚರ್ಗಳಲ್ಲಿ ತೋರಿಸ್ತಾ ಇದ್ರು, ಆ ಕಡೆಯಿಂದ ಹಾವು ಬರೋದು, ಕಲ್ಲು ಬರೋದು, ಮಳೆ ಬರೋದು ಅಂತ. ಅದು ಒಂದು ಇದಕ್ಕೋಸ್ಕರ ಅವಾಗ ಮಾಡಿದ್ರು. ಬಟ್ ರಿಯಾಲಿಟಿ ಕೂಡ ಅದಲ್ಲ. ರಿಯಾಲಿಟಿ ಈ ಥರ ಕೆಲವುಗಳು ಸಮಸ್ಯೆಗಳು ಕೊಟ್ಟು ನೋಡ್ತಾರೆ. ಏನು ಅಂತಂದರೆ, ಜ್ವರ ಬಂತು ನನಗೆ. ಜ್ವರ ಬಂದರೂ ನಾನು ಬಿಡಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಲಿಲ್ಲ. ಬಟ್ ಒಂದು ನನಗೆ ಅನಿಸಿತ್ತು, ಈ ಪ್ರಾಣಾಯಾಮ ಮಾಡಬೇಕಾದ್ರೆ ಏರಿಳಿತಗಳಿಂದ ದೇಹದಲ್ಲಿ ಕೆಲವು ಬದಲಾವಣೆಗಳಾದಾಗ, ಈ ಉಷ್ಣತೆ ಇದಾದಾಗ ಜ್ವರಗಳು ಬರ್ತವೆ. ಇದನ್ನ ಬೇರೆ ಯಾವುದು ಸರಿ ಮಾಡೋದಲ್ಲ, ಪ್ರಕೃತಿ ನಮಗಾಗೆ ಸರಿ ಮಾಡ್ಕೊಳ್ಳುವಂಥ ಶಕ್ತಿ ಇದ್ರಲ್ಲಿ ಕೊಟ್ಟಿದೆ ಅಂತ. ಸೊ ಇದನ್ನ ಕೊಟ್ಟಾಗ ನಾನು ಇದನ್ನೇ ಮಾಡ್ತಾ ಮಾಡ್ತಾ ಒಂದು ದಿನ ಸಿಕ್ಕಾಪಟ್ಟೆ ಜ್ವರ ಇತ್ತು, ಆದರೆ ಒಂದು ದಿನದಲ್ಲೇ ನನಗೆ ಜ್ವರ ಶುರುವಾಯಿತು. ಅಂದರೆ ನನ್ನ ಮನಸ್ಸಲ್ಲಿ ಏನಿತ್ತು ಅಂದರೆ, ಜ್ವರ ಬರಲಿ ಅಲ್ಲ ಏನೇ ಆಗಲಿ ಬಿದ್ದೋಗ್ಲಿ, ನಾನು ಬಿಡಲ್ಲ, ಮಾಡೇ ಮಾಡ್ತೀನಿ ಅನ್ನೋ ಒಂದು ಇದಿತ್ತು, ಆ ಕಾನ್ಫಿಡೆಂಟ್ ಇತ್ತು, ಬಿಡಲ್ಲ, ಜ್ವರದಲ್ಲೇ ಮಾಡ್ತಾ ಇದ್ದೆ. ಒಂದೇ ದಿನಕ್ಕೆ ನನಗೆ ಇದೆಲ್ಲ ಕಮ್ಮಿ ಆಗೋಯ್ತು ಜ್ವರ. ಅಂದರೆ ಇದರಲ್ಲೇ ಬ್ಯಾಲೆನ್ಸಿಂಗ್ ಮಾಡಿಕೊಂಡೆ, ಮಾಡಿಕೊಂಡು ನಾನು ಮುಂದುವರಿಸಿದೆ. ಮುಂದುವರಿಸಿದಾಗ ಹೇಗಾಯಿತು ಅಂದರೆ, ನಾನು ಕೆಲವು ಕಡೆ ದೂರ ದೂರ ಕಡೆ ನಂದು ಕ್ಯಾಬ್ ಇದೆ, ಸೊ ಡ್ರೈವರ್ ಇಲ್ದಿರೋ ಕಾರಣ ಕೆಲವು ಟೈಮ್ ನಾನೇ ಓಡಿಸ್ತಾ ಇರ್ತೀನಿ. ಅಂದರೆ ತುಂಬ ದೂರ ದೂರ ಹೋದಾಗ ವಾಪಸ್ ಬರಬೇಕಾಗಿತ್ತು ಮನೆಗೆ. ಎಷ್ಟು ನಾಲ್ಕು ಗಂಟೆಗೆ ನಾನು ಶುರು ಮಾಡಬೇಕು, ನಾಲ್ಕು ಗಂಟೆಗೆ ಎಲ್ಲೇ ಹೋದ್ರು. ಕೆಲವು ಟೈಮ್ ತುಂಬ ದೂರ, ಅಂದರೆ ಒಂದು ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಎಷ್ಟು ಗಂಟೆ, ಒಂದು ಎರಡು ಗಂಟೆ ಟೈಮ್, ಎರಡು ಗಂಟೆಗೆ ನಾನು ದೂರದಲ್ಲಿದ್ದೀನಿ. ಮನೆಗೆ ಬರಬೇಕು ಅಂದರೆ ನಾನು ಆ ಕಡೆಯಿಂದ ಬರಬೇಕು, ಎಂಬತ್ತು ಕಿಲೋಮೀಟ್ರಿಂದ. ಟೈಮ್ ನೋಡಿದ್ರೆ ಎರಡು ಅವರ್ ಇದೆ. ಹೇಗಪ್ಪ ನಾನು ನಾಲ್ಕು ಗಂಟೆಗೆ ಕೂರಬೇಕು, ಇವತ್ತು ಮಿಸ್ ಆಗಿಬಿಡುತ್ತಲ್ಲ, ಏನು ಮಾಡಬೇಕು ಗೊತ್ತಿಲ್ಲ ಅಂತ ದೇವ್ರನ್ನ ಹಿಂಗೆ ಕೂತ್ಕೊಂಡು ಯೋಚನೆ ಮಾಡಬೇಕಾದ್ರೆ, ನನ್ನ ಮನೆ ಕಡೆಗೆ ಹೋಗೋಂಥ ಕಡೆಗಳಿಗೇ ದೇವರು ಆ ಸರಿಯಾದ ಸಮಯಗಳನ್ನ ಇದು ಮಾಡಿ ನನಗೆ ವ್ಯವಸ್ಥೆ ಮಾಡೋದು. ಈ ಥರ ನನಗೊಂದು ಏಳೆಂಟು ಸಲ ಇದು ಆಗಕ್ಕೆ ಚಾನ್ಸೇ ಇಲ್ಲ, ಅಲ್ಲಿ ಬರೋಕ್ಕಾಗೋದೇ ಇಲ್ಲ. ಮೂರು ಗಂಟೆ ರಾತ್ರಿ ಎಲ್ಲ ಆ ಕಡೆ ಯಾರು ಇದ್ದು ಬರುತ್ತೆ ಆ ಟೈಮ್ನೆಲ್ಲ ಗಾಡಿ ಬುಕ್ ಮಾಡೋರು ನನಗೆ, ಅದು ನನ್ನ ಮನೆ ಕಡೆಗೆ.
ಎಷ್ಟು ಆಶ್ಚರ್ಯ ಆಗ್ತಿತ್ತು ಅಂದರೆ, ಯಾವುದು ಅತ್ತಿಬೆಲೆ ಮೂಲೆ, ಬೆಂಗಳೂರು ಅತ್ತಿಬೆಲೆ ಎಲ್ಲಿದೆ, ಅಲ್ಲಿಂದ ನನ್ನ ಮನೆ ಆ ಟೈಮಲ್ಲಿ ಡೇ ಹೊತ್ತಿನಲ್ಲೇ ಕಷ್ಟ, ಅದ್ರಲ್ಲಿ ನೈಟ್ ಹೊತ್ತಿನಲ್ಲಿ ಏನು ಅಂದರೆ ಆ ಸಮಯಕ್ಕೆ ನನಗೆ ಪ್ರಕೃತಿ ಸರಿಯಾಗಿ ವ್ಯವಸ್ಥೆ ಮಾಡಿ ಬಂದು ಇನ್ನೇನು ನಾಲ್ಕು ಗಂಟೆ ಕೂರ್ಬೇಕನ್ನೋಷ್ಟಕ್ಕೆ ಮೂರು ಐವತ್ತಾಗೆಲ್ಲ ಮನೆ ರೀಚ್ ಆಗಿದ್ದೀನಿ. ಇದು ಈ ಥರ ನನಗೆ ಎರಡು ಮೂರು ಅನುಭವಗಳು ಮನೆಗೆ ರೀಚ್ ಮಾಡಿಕೊಟ್ಟಿದೆ ನನ್ನ. ಬಂದು ಹತ್ತು ನಿಮಿಷ ಪಟ ಪಟ ನನ್ನ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಕರೆಕ್ಟಾಗಿ ನಾಲ್ಕು ಗಂಟೆಗೆ ಮತ್ತೆ ಯಥಾ ಪ್ರಕಾರ ನಾನು ಸಾಧನೆ ಕೂತೆ. ಈ ಥರ ಸುಮಾರು ಅಡೆತಡೆಗಳು ಬಂದು ತುಂಬಾ ಬಂದು, ಯಾವುದಕ್ಕೂ ಜಗ್ಲಿಲ್ಲ ಬಗ್ಲಿಲ್ಲ. ಆದರೆ ಒಂದೇನು ಅಂದರೆ, ನಾನು ದೀಕ್ಷೆ ತಗೊಂಡಿರೋ ಮೊದಲನೇ ದಿನದಿಂದ ನಾನು ಫಿನಿಶ್ ಮಾಡೋ ಕೊನೆಯ ದಿನವರೆಗೂ ಒಂದು ದಿನ ಬ್ರೇಕ್ ಮಾಡಲಿಲ್ಲ, ಒಂದೇ ಒಂದು ದಿನ ಸಾಧನೆ ಬ್ರೇಕ್ ಮಾಡಲಿಲ್ಲ. ನಾನಾ ಥರದ್ದು ಅದು ಹೇಳೋಕ್ಕಾಗಲ್ಲ, ತುಂಬ ಪರೀಕ್ಷೆಗಳು ಬಂದು ಕಷ್ಟಗಳು ಬಂದು ಎಲ್ಲ ಬಂದು. ಆದರೆ ನನ್ನ ಕಾನ್ಸಂಟ್ರೇಟ್ ಏನಾಗಿತ್ತು ಅಂದರೆ ನನ್ನ ದಾರಿ ಕಡೆಗಷ್ಟೇ. ಬಟ್ ಭಗವಂತ ಇದ್ದಾನೆ ಅಂತ ನಂಬಿಕೆ ಇತ್ತು, ಭಗವಂತನ ನಡೆಸ್ತಾನೆ ಅನ್ನೋ ನಂಬಿಕೆ ಇತ್ತು. ಇದಕ್ಕೆ ನನಗೆ ಈ ಪ್ರಕೃತಿಯು ಈ ಪಂಚಭೂತಗಳು ನನಗೆ ಸಹಾಯ ಮಾಡುತ್ತೆ ಅನ್ನೋ ತುಂಬಾ ಅನುಭವಗಳಾಗಿತ್ತು. ಹಂಗಾಗಿ ನನಗೇನು ಸಮಸ್ಯೆ ಆಗಲಿಲ್ಲ. ಇದನ್ನು ಮಾಡ್ಕೊಂಡು ಮುಂದುವರ್ಕೊಂಡು ಹೋದೆ. ಕೊನೆಗೆ ನಾಲ್ಕನೇ ಸ್ಟೆಪ್ ಬರಬೇಕಾದ್ರೆ ನನಗೆ ಆ್ಯಕ್ಚುಲಿ ಮೂರನೇ ಸ್ಟೆಪ್ ಆಗಬೇಕಾದ್ರೆ ತುಂಬ ಅನುಭವಗಳು ಶುರು ಆಗೋಗಿತ್ತು. ಮೊದಲನೇ ಸ್ಟೆಪ್ಪಲ್ಲಿ ನನಗೆ ಹಿಂದ್ಗಡೆ ಈ ಬೆನ್ನು ಮೂಳೆಗಳಲ್ಲಿ, ಬೆನ್ನು ಅಲ್ಲ ಗುದದ್ವಾರದ ಹತ್ರ ಇದು ಒಡ್ಕೊಳಕ್ಕೆ ಶುರು ಆಗಿತ್ತು, ರಪ್ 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 ಅಂತ. ನನಗೆ ಅದೊಂಥರ ಆವಾಗ ನಾನು ಗುರುಗಳಿಗೆ ಫೋನ್ ಮಾಡಿ ಕೇಳಿದೆ, ಹಿಂಗೆ ಆಗ್ತಿದೆ ಅನ್ನೋದು ಮೊದಲನೇ ಸ್ಟೇಜಲ್ಲಿ ಆಗುತ್ತೆ ಅಂದರು. ಸೊ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ, ಅದನ್ನ ಮುನ್ಕೊಂಡು ಹೋದೆ. ಸೊ ಎರಡನೇ ಸ್ಟೇಜಲ್ಲಿ ನನಗೆ ತುಂಬ ಕಷ್ಟ ಆಗ್ತಿತ್ತು. ಈ ಕೆಲವು ಟೈಮ್ ಆ ಇದನ್ನ ಬ್ಲಾಕ್ ಮಾಡೋಕ್ಕೆ ನನಗೆ ತುಂಬ ಕಷ್ಟ ಆಗ್ತಿತ್ತು. ಆದರೂ ಬಿಡಲಿಲ್ಲ, ಯಾವುದೇ ಕಾರಣಕ್ಕೆ ಏನು ಸೆಕೆಂಡ್ಸ್ ಟೈಮ್ ಕೊಟ್ಟಿದ್ದು ಆ ಟೈಮ್ನ ಯಾವತ್ತು ನಾನು ಬ್ರೇಕ್ ಮಾಡಿಲ್ಲ, ನನ್ನ ಸಾಧನೆ ಮುಗಿಯೋವರೆಗೂ ಬ್ರೇಕ್ ಮಾಡಿಲ್ಲ. ಆ ಇಷ್ಟು ಸೆಕೆಂಡ್ಸ್ ಬ್ರೇಕ್ ಮಾಡಿ ಹೋಲ್ಡ್ ಮಾಡಬೇಕು, ಇಷ್ಟೇ ಟೈಮ್ ಎಳ್ಕೋಬೇಕು, ಇಷ್ಟೇ ಟೈಮ್ ಬಿಡಬೇಕು ಅಂದರೆ ನಾನು ಮಾಡಿದ್ದೀನಿ, ಕರೆಕ್ಟಾಗಿ ಮಾಡಿದ್ದೀನಿ. ಕಷ್ಟಗಳಾಗೋದು, ಯಾಕಂದರೆ ದೇಹಗಳಿಗೆ ಶಕ್ತಿ ಬರಬೇಕಲ್ಲ, ನಮಗೂ ಸ್ವಲ್ಪ ಟೆಸ್ಟ್ ಮಾಡುತ್ತೆ ನಮ್ಮನ್ನು ಕೂಡ ಪ್ರಕೃತಿ. ಸೊ ಮಾಡಿದೆ. ಎರಡನೇ ಇದರಲ್ಲಿ ಅದೇ ಈ ಥರ ಸ ಕಷ್ಟಗಳಾಗಕ್ಕೆ ಶುರು ಆಯಿತು. ಏನಪ್ಪ ಇಷ್ಟು ಕಷ್ಟ ಇದೆ, ಇನ್ನು ಮೂರನೇ ಅದ್ರ ಟೈ ಇದು ಕೇಳಿದೆ ನಾನು, ಇದು ನೋಡ್ರೆ ಕೌಂಟಿಂಗ್ ಜಾಸ್ತಿ ಇದೆ, ಇದೇ ಇಷ್ಟು ಕಷ್ಟ ಆಗ್ತಿದೆ ಹೆಂಗಪ್ಪ ಅಂತ. ಬಟ್ ಏನೂ ಆಗಲಿಲ್ಲ. ಆಮೇಲೆ ಕೆಲವು ಸಮಯದಲ್ಲಿ ಏನಾಯ್ತು ನನಗೆ, ಒಂದು ಮೂರು ನಾಲ್ಕು ದಿನ ಮನೇಲಿ ಮಾಡೋಕ್ಕಾಗಲಿಲ್ಲ, ತುಂಬ ದೂರದಲ್ಲಿ ಆಗ್ಬಿಟ್ಟೆ. ಕೆಲವು ದೇವಸ್ಥಾನಗಳಲ್ಲಿ ಆಗೋದಾಗ್ಲಿಂದ ದೇವಸ್ಥಾನದಲ್ಲಿ ಕೂತ್ಬಿಟ್ಟೆ ನಾನು, ದೇವಸ್ಥಾನದಲ್ಲಿ ಮಾಡಿದೆ. ಆದರೆ ಕೆಲವು ದೇವಸ್ಥಾನಗಳಲ್ಲಿ ನನಗೆ ಅತ್ಯದ್ಭುತ ಅನುಭವಗಳದು. ಆ ದೇವಸ್ಥಾನದ ಪವರು ಅಂದರೆ ಪುರಾತನ ಇದರಿಂದ ಪ್ರತಿಷ್ಠಾನಗೊಂಡಿರುವಂಥ ದೇವಸ್ಥಾನಗಳು ಒಂದು ಎರಡು ಮೂರು ತುಂಬ ಅದ್ಭುತ. ಅಂದರೆ ನನಗೆ ಹೇಗಂದರೆ ಈ ಉಸಿರನ್ನ ಹಿಡಿಯೋಕ್ಕಾಗ್ತಾ ಇರಲಿಲ್ಲ ನನಗೆ ಆ ಟೈಮ್ ಅಂದ್ರೆ ಕಟ್ಬಿಡೋದು. ಆ ಕೆಲವು ದೇವಸ್ಥಾನಗಳಲ್ಲಿ ನನಗೆ ಕೂತಿರೋ ಜಾಗದಲ್ಲಿ ಉಸಿರು ಹೆಂಗೆ ಹೋಗ್ತಿದೆ ಗೊತ್ತಿಲ್ಲ, ಕಟ್ಟಿ ಹಿಡಿದಿದ್ದೀನಿ ಹೀಗೆ, ಆದರೆ ನನಗೆ ಟೈಮಿಂಗ್ ಸೆಕೆಂಡ್ ಪಾಸ್ ಆಗೋಗ್ಬಿಟ್ಟಿದೆ. ಎಷ್ಟೋ ಒಂದು ನಿಮಿಷ ಒಂದೂವರೆ ನಿಮಿಷ ಸ್ಟೇ ಮಾಡಬೇಕು, ಅದೆಲ್ಲ ನಂಗೆ ಗೊತ್ತೇ ಇಲ್ಲ, ಹೋಗ್ತಾ ಇದೆ ಹಂಗೇನೆ. ಆಮೇಲೆ ಅದನ್ನ ಎಕ್ಸ್ಟ್ರಾ ಮಾಡೋಂಗೂ ಇಲ್ಲ, ಸರಿ ಆಮೇಲೆ ನೋಡ್ತೀನಿ ಪಾಸ್ ಆಗ್ಬಿಟ್ಟಿದೆ, ಆಮೇಲೆ ಕರೆಕ್ಟಾಗಿ ಮಾಡ್ಕೊಂಬ ಆ ಥರ ಒಂದು. ಆಮೇಲೆ ಗುರುಗಳನ್ನ ಕೇಳಿದಾಗ ಇಲ್ಲ ಅದು ಒಂದೇ ಕಡೆ ಕೂತ್ ಮಾಡಬೇಕು, ಬೇರೆ ಬೇರೆ ಕಡೆ ಮಾಡೋಂಗಿಲ್ಲ ಅಂದರು. ಸೊ ಆಮೇಲೆ ಮತ್ತೆ ಸೇಮ್ ಒಂದೇ ಕಡೆ ಮಾಡೋಕ್ಕೆ ಶುರು ಮಾಡಿದೆ.
ಅದು ಅನ್ಎಕ್ಸ್ಪೆಕ್ಟೆಡಾಗಿ ಕೆಲವು ಪರೀಕ್ಷೆ ಇತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಬೇರೆ ಕಡೆ ಆಯಿತು. ಮತ್ತು ಮನೇಲೇ ಶುರು ಮಾಡಿದೆ. ಮೂರನೇ ತಿಂಗಳು ಸ್ವಲ್ಪ ಕಷ್ಟನೇ ಆಯಿತು. ನಾಲ್ಕನೇ ಇದಕ್ಕೆ ಬಂದಾಗ, ಸ್ಟೆಪ್ಪಿಗೆ ಬಂದಾಗ ಒಂದು ದಿನ ಒಂದು ಅನುಭವ ಅದು ನನಗೆ. ಆ್ಯಕ್ಚುಲಿ ಸತ್ಯ ಹೇಳ್ಬೇಕಂದ್ರೆ ನನಗೆ ನಾಲ್ಕನೇ ಸ್ಟೆಪ್ಪಲ್ಲೇ ಇದು ಆ್ಯಕ್ಟಿವೇಟ್ ಆಗಿದೆ. ಐದನೇ ಸ್ಟೆಪ್ವರೆಗೂ ಕಾಯಲಿಲ್ಲ ಅದು. ಕುಂಡಲಿ ನನಗೆ ನಾಲ್ಕಕ್ಕೆ ಆ್ಯಕ್ಟಿವೇಟ್ ಆಗಿದೆ ಅದು. ಅಂದರೆ ಕೆಲವ್ರಿಗೆ ಒಂದೊಂದು ಅನುಭವಗಳು ಅಂದರೆ ಬೇರೆ ಬೇರೆ ಥರ ಆಗ್ಬೋದೇನೋ, ಬಟ್ ನನ್ನ ಅನುಭವ ಏನಂದರೆ ದೇಹದಿಂದನೇ ನನಗೆ ಸಪೋರ್ಟ್ ಮಾಡ್ತಾ ಬಂದ್ಬಿಡು. ನನಗೆ ಬೇರೆ ಬೇರೆ ಅನುಭವಗಳು ಅಂದರೆ ಚಕ್ರ ಆ್ಯಕ್ಟಿವೇಟ್ ಆದಾಗ ಪ್ರಾಣಿ ಪಕ್ಷಿಗಳ ಮೇಲೆ ಪ್ರೀತಿ, ಆಮೇಲೆ ಅಲ್ಲಿ ನಾನು ಕೇಳಿರೋ ಪ್ರಕಾರ ಒಂದೊಂದು ಚಕ್ರದಲ್ಲೂ ಒಂದೊಂದಕ್ಕೆ ಸಂಬಂಧಪಟ್ಟಿದ್ದಿರುತ್ತೆ ಅನ್ನೋದು. ಆ ಥರ ನನಗೆ ಎಲ್ಲನೂ ಬದಲಾವಣೆಗಳಾಗ್ತಾ ಬಂತು. ಹೇಳಿದ್ನಲ್ಲ, ನಾನು ನಾನ್ ವೆಜ್ ತಿಂತಿದ್ದೆ, ನಾನ್ ವೆಜ್ ಬೇಡ ಅನ್ನೋ ರೇಂಜಿಗೆ ಬಂತು. ಆಮೇಲೆ ಅನುಭವಗಳೇನೆಂದರೆ ನಮ್ಮ ಮನಸ್ಸಿನಲ್ಲಿ ಧ್ಯಾನಗಳು ಉದಯ ಆಗಕ್ಕೆ ಶುರು ಆದವು. ಏನು ಅಂದರೆ ಪ್ರಪಂಚಕ್ಕೆ ನಾವು ಯಾಕೆ ಬಂದ್ವಿ, ಈ ಪ್ರಪಂಚಕ್ಕೆ ನಮ್ಮ ಕರ್ತವ್ಯವೇನು, ನಾನು ಬಂದಿರೋ ಉದ್ದೇಶ ಏನು ಅನ್ನೋದು ಮೊದಲನೇದಾಗಿ ನನಗೆ ಅಂಡರ್ಸ್ಟ್ಯಾಂಡ್ ಆಯಿತು. ಭೂಮಿಗೆ ನಾವು ಬಂದಿರೋ ಕಾರಣ ನಮ್ಮ ಪಾಪಕರ್ಮಗಳನ್ನ ತೀರಿಸ್ಕೊಂಡು, ಯಾಕಂದ್ರೆ ಬರೀ ಆತ್ಮದಿಂದ ಪಾಪಕರ್ಮಗಳನ್ನ ತೀರ್ಸೋಕ್ಕಾಗಲ್ಲ, ದೇಹನ ಪಡ್ಕೊಂಡೇ ಬರಬೇಕಾಗತ್ತೆ. ದೇಹದಿಂದ ನಾವು ಇದನ್ನೆಲ್ಲ ಮಾಡ್ಕೋಬೋದು. ಸೊ ಅವಾಗ ನನಗೆ ಒಂದೊಂದೇ ಅನುಭವ ಆಗ ಶುರು ಆಯಿತು. ನನ್ನ ದೇಹ ಭಗವಂತ ಕೊಟ್ಟಿರೋದು ನನ್ನ ಪಾಪಕರ್ಮಗಳನ್ನ ತೀರಿಸ್ಕೊಂಡು ನಾನು ಪವಿತ್ರನಾಗಿ ಮೋಕ್ಷಕ್ಕೆ ಹೋಗಬೇಕು, ಇದೇ ಉದ್ದೇಶ ನಾನು ಭೂಮಿ ಮೇಲೆ ಬಂದಿರೋದು ಅಂತ. ಇದು ಬಂದಾಗ ನನಗೆ ಕೆಲವು ವಿಷಯಗಳು ಇನ್ನೊಂದು ಅಂದರೆ ನಾಲ್ಕನೇ ಚಕ್ರದ ಇದಕ್ಕೆ ನಾಲ್ಕನೇ ಸ್ಟೆಪ್ನಲ್ಲೇ ಅರ್ಥವಾಯಿತು. ಏನು ಅಂದರೆ ಪ್ರಾಣಿ ಪಕ್ಷಿಗಳನ್ನ ನಾವು ಹೊಡೆದು ತಿಂತೀವಿ, ಮಾಂಸ ಮಟನ್ ಬೇಕು, ಚಿಕನ್ ಬೇಕು, ಅದು ಬೇಕು, ಇದು ಬೇಕು ಅಂತ. ಯಾಕಂದರೆ ಅದರ ಅರ್ಥ ಏನು ಅಂದರೆ ನಾವು ಪಾಪಕ್ಕೆ ಇನ್ನೂ ಹತ್ರ ಹಾಕೊಂಡು ಹೋಗ್ತೀವಿ, ಅದನ್ನೆಲ್ಲ ಸಾಯೋದು. ಅದರ ಉದ್ದೇಶ ನನಗೆ ನನಗೆ ರಾತ್ರಿ ಹೊತ್ತಲ್ಲಿ ಕರೆಕ್ಟಾಗಿ ನಿದ್ರೆಯಲ್ಲಿ ಋಷಿಮುನಿಗಳ ಒಂದು ಆಜ್ಞೆ ನನಗೆ ಆಗ್ತಾಯಿತ್ತು. ಅಂದರೆ ಒಂದು ಜ್ಞಾನೋದಯ ಅಂತ ನಾವೇನು ಹೇಳ್ತೀವಿ, ಅದು ಜ್ಞಾನ ಉದಯ ಅಂದರೆ ಅವರ ಒಂದು ಮಾರ್ಗದರ್ಶನ ಆಗ್ತಾಯಿತ್ತು. ನೀನು ಹೇಗೆ ಈ ಭೂಮಿ ಮೇಲೆ ಬಂದಿದೆಯೋ, ಇದು ನಿನ್ನ ಉದ್ದೇಶಕ್ಕಾಗಿ ಬಂದಿದೆಯಾ, ನಿನ್ನ ಕರ್ಮವನ್ನು ತೀರ್ಸೋಕ್ಕೋಸ್ಕರ ಬಂದಿದೆಯಾ, ಅದೇ ಥರ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನ ಈ ಭೂಮಿ ಮೇಲೆ ಅದು ಅದರ ಕರ್ಮಫಲವನ್ನು ಮುಗಿಸ್ಕೊಂಡು ಅದನ್ನ ಫಿನಿಶ್ ಮಾಡ್ಕೊಂಡು ಹೋಗಕ್ಕೆ ಬಂದಿರುತ್ತೆ. ನೀನು ಅರ್ಧದಲ್ಲಿ ಅದನ್ನ ಸಾಯಿಸ್ದ ಅಂದರೆ ಅದ್ರ ಕರ್ಮಫಲಗಳು ನಿನಗೆ ಬರುತ್ತೆ. ಯಾಕೆಂತಂದರೆ ಇವಾಗ ನಾನು ನನ್ನ ದೇಹ ಪಡ್ಕೊಂಡು ಈ ಭೂಮಿಗೆ ನನ್ನ ಕರ್ಮವನ್ನು ತೀರಬೇಕು ಅಂತ ಈ ಭೂಮಿಗೆ ಬಂದಾಗ ನಾನು ಇದನ್ನ ಪೂರ್ಣಗೊಳಿಸ್ಬೇಕು, ಈ ದೇಹನ ನನ್ನ ಈ ಎಲ್ಲ ಅನುಭವಗಳನ್ನ ಪೂರ್ಣಗೊಳಿಸ್ಬೇಕು. ಇವಾಗ ಎಷ್ಟೋ ಜನಗಳು ಸೂಸೈಡ್ ಮಾಡ್ಕೊತಾರೆ, ನನಗೆ ಈ ಜನ್ಮ ಬೇಡ, ಇದು ಬೇಡ ಅಂತ ಮಾಡ್ಕೊಂತಾರೆ. ಅದು ನಿಜವಾಗ್ಲೂ ತಪ್ಪು. ಯಾಕೆ ಅಂತಂದರೆ ನಮ್ಮ ಜನ್ಮ ಸಿಕ್ಕಿರೋದೇ ಈ ಮನುಷ್ಯ ಜನ್ಮ ತುಂಬ ಅತ್ಯದ್ಭುತ, ಇದು ಯಾರಿಗೂ ಸಿಗೋದಿಲ್ಲ. ಇದು ಎಷ್ಟೋ ಜನ್ಮಗಳನ್ನ ದಾಟ್ಕೊಂಡ್ ಬಂದು ಮತ್ತೆ ನಮ್ಗೆ ಇದು ಸಿಗುವಂಥ ಯೋಗ ಇದು. ಈ ಯೋಗ ಸಿಕ್ಕಿದಾಗ ಪ್ರಾಣಿ ಪಕ್ಷಿಗಳಿಗೆ ಮಾತಾಡೋಕ್ಕಾಗಲ್ಲ, ಮಂತ್ರ ಜಪ ಮಾಡೋಕ್ಕಾಗಲ್ಲ, ದೇವ್ರನ್ನ ಪೂಜೆ ಮಾಡೋಕ್ಕಾಗಲ್ಲ. ಈ ಶಕ್ತಿ ನಮಗೆ ಮನುಷ್ಯರಿಗೆ ಮಾತ್ರ ಕೊಟ್ಟಿದೆ. ಅಂದರೆ ನಮ್ಮ ಕೊನೆಯ ಜನ್ಮ ಆಗಿರುತ್ತೆ ಇದು. ಇದನ್ನ ನಾವು ಮೋಕ್ಷಕ್ಕೆ ಹೋಗ್ಬೇಕು ಅಂದರೆ ನಾವು ಇದನ್ನೆಲ್ಲನೂ ನಾವು ಇದನ್ನ ಪಾಲಿಸ್ಬೇಕು. ಏನು ಅಂದರೆ ಪ್ರಾಣಿ ಪಕ್ಷಿಗಳು ಯಾವ ಜೀವಿಗಳನ್ನು ನಮಗೆ ಸಾಯಿಸೋ ಹಕ್ಕಿಲ್ಲ. ಇವಾಗ ಕುರಿ ಕೋಳಿ ಅದು ಇದು ಅಂತ ಹೇಳ್ತೀವಲ್ಲ, ಅದ್ರ ಜನ್ಮನ ಮುಗಿಸಕ್ಕೆ ಬಂದಿರುತ್ತೆ, ಅದು ಕಂಪ್ಲೀಟ್ ಆಗಿಲ್ಲ, ಅದನ್ನ ಅರ್ಧ ಒಡೆದು ನಾವು ತಿಂದಿದ್ದೀವಿ ಅಂದರೆ ಅದು ಇನ್ನೂ ಮುಗಿಸ್ಬೇಕಾಗಿರೋ ಕರ್ಮಗಳಿದೆಯಲ್ಲ, ಆ ಕರ್ಮನ ನಾವೇ ತೀರಿಸ್ಬೇಕು.
ಇದು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ವೀಕ್ಷಕರು, ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ನಾಲಿಗೆಯ ಒಂದು ಟೇಸ್ಟ್ಗೋಸ್ಕರ ನಾವು ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ತಿಂತೀವಿ. ನಾಲಿ ನಮ್ಮ ದೇಹಕ್ಕೆ ನಿಜವಾಗ್ಲೂ ಭಗವಂತ ಕೊಟ್ಟಿರೋದು ಬರೀ ಸಸ್ಯ ಆಹಾರ. ಇದು ಯಾಕೆ ಅಂತಂದ್ರೆ ನೀವು ಯಾವ ತಿಂದ್ರೂ ಟೇಸ್ಟೇ ನಾಲಿಗೆಗೆ. ಅಂದ್ರೆ ನಾವು ರೂಢಿಸ್ಕೊಂಡ್ರೆ ನಮ್ಮ ಮನಸ್ಥಿತಿ ಆ ಥರ ಇದೆ. ಮಟನ್ ತಿಂದ್ರೆ ಆ ಟೇಸ್ಟು, ಚಿಕನ್ ತಿಂದ್ರೆ ಟೇಸ್ಟು ಅಂತ. ಬಟ್ ನಾವು ಕರ್ಮಗಳನ್ನ ಅನುಭವಿಸ್ತಾ ಇದ್ದೀವಿ, ಎಲ್ಲನ ಸಾಯಿಸಿ ಅದನ್ನ ಆ ನಾಲಿಗೆ ಟೇಸ್ಟ್ಗೋಸ್ಕರ ಇದು ಮಾಡ್ತೀವಿ. ನೀವು ಯಾವ್ದು ನೀವು ಹಣ್ಣು ಹಂಪಲುಗಳು, ಭಗವಂತ ಎಷ್ಟು ಫಲಪ್ರದವಾದಂತಹ ಅಷ್ಟು ಚೆನ್ನಾಗಿರುವಂತಹ ಹಣ್ಣುಗಳನ್ನ ಸೃಷ್ಟಿ ಮಾಡಿದ್ದಾನೆ ಭೂಮಿ ಮೇಲೆ. ನಮ್ ನಮಗೆ ಅಂತ ತಿನ್ನಕ್ಕೆ ಅಂತ ತುಂಬ ವಸ್ತುಗಳನ್ನ ಸೃಷ್ಟಿ ಮಾಡಿದ್ದಾರೆ. ಆದರೆ ನಮ್ಮದು ಮೂಲ ಬಂದು ಇನ್ನೊಂದು ಜನ್ಮವನ್ನು ರಕ್ತ, ದೇಹ ರಕ್ತ ಇದನ್ನ ಹಂಚ್ಕೊಂಡಿರುವಂಥ ಯಾವ ಒಂದು ಪ್ರಾಣಿ ಪಕ್ಷಿಗಳಿದೆಯೋ ಅದನ್ನ ನಾವು ತಿನ್ನೋದಕ್ಕೆ ನಮಗೆ ಅದು ಸೂಕ್ತ ಅಲ್ಲ ನಮ್ಮ ದೇಹಕ್ಕೆ. ಸೊ ಇದು ಮೊದಲನೇದಾಗಿ ನನಗೆ ಅನುಭವ ಅಲ್ಲಿಂದ ಬಂದಿದ್ದು. ಆ ಅನುಭವ ಬಂದಮೇಲೆ ನಾನು ಖಂಡಿತವಾಗ್ಲೂ ಅವತ್ತೇ ನಿರ್ಧಾರ ಮಾಡಿಬಿಟ್ಟೆ, ಈ ಪ್ರಪಂಚದಲ್ಲಿ ನನಗೆ ಅಂತ ಒಳ್ಳೆ ಒಳ್ಳೆ ಆಹಾರಗಳಿದೆ, ಸಸ್ಯಾಹಾರಗಳಿದೆ. ಆಮೇಲೆ ಕೆಲವು ಇವಾಗ ಊಟಗಳೇ ಬೇಕು ಅಂತಿಲ್ಲ ನನಗೆ. ನನಗೆ ಈ ಇದಕ್ಕೆ ಬಂದಮೇಲೆ ಮೊದಲಿನ ಥರ ಊಟದ ಮೇಲೆ ಆಸಕ್ತಿ ಇಲ್ಲ. ನಾನು ಇವಾಗಲೂ ಕೂಡ ಅಷ್ಟೇ, ಇವಾಗ ಇಲ್ಲಿ ಕೂತಿದ್ದೀನಿ, ಬೆಳಿಗ್ಗೆ ತಿಂದಿಲ್ಲ, ಮಧ್ಯಾಹ್ನದ ಹಸುವಿಲ್ಲ. ದೇಹಕ್ಕೆ ನನಗೆ ನಿಜವಾಗ್ಲೂ ನೋಡಿ, ನಾನು ದಷ್ಟಪುಷ್ಟವಾಗೇ ಇದ್ದೀನಿ, ನಾನು ಆಹಾರ ಕಮ್ಮಿ ಮಾಡಿದ್ದೀನಿ, ಆದರೆ ನನಗೆ ಅದರ ಅವಶ್ಯಕತೆ ಇಲ್ಲ. ಪ್ರಕೃತಿಯಲ್ಲಿ ಬೇಕಾದಷ್ಟು ಒಳ್ಳೆ ಒಳ್ಳೆ ಎನರ್ಜಿ ಇದೆ. ಅಂದರೆ ಅದರ ಅರ್ಥ ಏನಂದರೆ, ನೀವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರೋ ಆ ಎನರ್ಜಿ ನಿಮಗೆ ಕವರ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ನಿಮ್ಗೆ ಕವರ್ ಆಗುತ್ತೆ, ಅದು ಶಕ್ತಿ ಕೊಡುತ್ತೆ ನಿಮಗೆ. ನೀವು ನಾಲ್ಕು ದಿವಸ ಊಟ ಮಾಡಿಲ್ಲ ಅಂದ್ರೂ ಶಕ್ತಿ ಕೊಡುತ್ತೆ, ಶಕ್ತಿ ಇರುತ್ತೆ, ನನಗಿದೆ ಅದು. ಸೊ ಇದು ಅನುಭವಗಳಾಗ್ತಾ ಬಂತು ನಾಲ್ಕನೇ ಚಕ್ರದಲ್ಲಿ. ಆಮೇಲೆ ಅತ್ಯದ್ಭುತ ಏನು ಅಂದರೆ, ಎಲ್ಲರೂ ಒಂದೊಂದು ಅನುಭವ ಹೇಳ್ತಾ ಇದ್ರು, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಅದು ನನಗೂ ಭಯ ಇತ್ತು, ಯಾಕಂದರೆ ನನಗೆ ಸಿಮ್ ಸಿಂಪ್ಟಮ್ಸ್ ಶುರುವಾಗಿತ್ತು. ನನಗೆ ಏನಾಗ್ಬೋದು ಏನೇನಾಗ್ಬೋದು, ಒಂದೇ ಸಲ ಏನಾರು ಆಗ್ಬಿಟ್ರೆ ಹೇಗಪ್ಪ ಅಂತ. ಈ ನಾಲ್ಕನೇ ಇದ್ರಲ್ಲಿ ಕೂತು ಮಾಡ್ತಾ ಇದ್ದೀನಿ. ಸಡನ್ನಾಗಿ ನಾನು ಹಿಂಗೆ ಕೂತಿರೋನು ಸರ್ರದ ಮೇಲ್ಗೆ ಹೋಗಿರೋ ಅನುಭವ ಹಂಗೆ ಬಂತು ನನ್ಗೆ ಫುಲ್ಲು. ಅಂದರೆ ಹಿಂಗೆ ಹಿಡಿದು ಕೂತಿದ್ದೀನಿ, ಕೂತಿರೋನು ನಂಗೆ ಭಯ ಆಗ್ಬಿಡುತ್ತೆ. ಯಾಕಂದ್ರೆ ಸಡನ್ನಾಗಿ ನೀವು ಬೇರೆ ಅನುಭವ ಒಂಥರ ಕಣ್ಮುಂದೆ ಏನಾರು ಕಾಣಿಸಿದ್ರೆ, ನೀವು ಕೂತಿರೋರು ಮೇಲಕ್ಕೆ ನಿಮ್ಮ ಇದು ಮೇಲಕ್ಕೆ ಹೋಗೋ ಅನುಭವ ಆದರೆ ನಿಮ್ಗೆ ಭಯ ಆಗೋಗ್ಬಿಡುತ್ತೆ. ನಾನು ಹಿಂಗೆ ಹಿಂಗೆ ತಳ್ಳಾಡ್ತಾ ಇದ್ದೀನಿ, ಅಯ್ಯೋ ಎಲ್ಲೋಗ್ತಾ ಇದ್ದೀನಿ ನಾನು, ಒಂದೇ ಸಲ ಹೋಗ್ಬಿಡ್ತೀನಿ ನಾನು ಮೇಲಕ್ಕೆ ಅಂತ, ಮೇಲೆ ಹೋಗ್ಬಿಡ್ತೀನಿ ಅನ್ನೋ ಅಂತ ಈ ಭಯ ಆಗಿರೋದು. ಆಮೇಲೆ ಸಡನ್ ಆಗಿ ಎಷ್ಟು ಮೇಲೆ ಏರುತ್ತೋ ಅಷ್ಟೇ ಸಡನ್, ಯಾಕಂದ್ರೆ ನನ್ನ ಭಯಕ್ಕೋ ಅಥವಾ ಇಲ್ಲ ನನಗೊಂದು ಅನುಭವನ ಮಾತ್ರ ಕೊಡೋದಕ್ಕೋ ಗೊತ್ತಿಲ್ಲ. ಸಡನ್ನಾಗಿ ಮತ್ತೆ ವಾಪಸ್ ಬಂದೆ, ನಾನು ಒಂದು ನಿಮಿಷ ಸುಮ್ಮನೆ ಆಗ್ಬಿಟ್ಟೆ. ನಾನು ಫುಲ್ ತಲೆ ಗಿರ್ರನ್ನಾಗಿ ಶುರು ಆಗ್ಬಿಡ್ತು ನನಗೆ, ಏನಾಯ್ತು ಇದು ಅಂತ. ಯಾಕಂದ್ರೆ ಸಡನ್ನಾಗಿ ಹೇಳ್ತೀನಿ ನೋಡಿ, ಒಂದು ಉಯ್ಯಾಲ್ನಲ್ಲಿ ಇಲ್ಲಿ ಹಿಂಗೆ ಹಿಂಗೆ ತಳ್ಳಿದ್ರೇ ನಿಮಗೆ ಅಂತ ಆಗುತ್ತೆ. ಅದು ತಳ್ಳಿದ್ರೆ ನಿಮ್ಮನ್ನ ಯಾರೋ ಒಂದು ವ್ಯಕ್ತಿ ತಳ್ಳಿದ್ರೆ, ವಿತೌಟ್ ಯಾರು ಪುಷಿಂಗ್ ಇಲ್ಲ ಏನಿಲ್ಲ, ನೀವು ಸುಮ್ಮನೆ ಕೂತಿರೋ ವ್ಯಕ್ತಿ ನಿಮಗೆ ಅದು ರಾಕೆಟ್ ಸ್ಪೀಡಲ್ಲಿ ಇರುತ್ತೆ. ಇದು ನಾರ್ಮಲ್ ಸ್ಪೀಡ್ ಆದಾಗ ನೀವೇನು ಭಯ ಪಡಲ್ಲ, ಹಿಂಗೆ ಯಾರೋ ಹಿಂಗೆ ಎತ್ತದ ಅಂದ್ರೆ ಹಿಂಗೆ ನೋಡ್ಕೋಬೋದು. ನೀವು ಸಡನ್ ಆಗೋದು ಝರ್ರ ಅಂತ ಹಿಂಗೆ ಏರದ ಅಂದ್ರೆ ಹೆಂಗಾಗುತ್ತೆ ನಿಮಗೆ, ಇರೋ ಬರೋದೆಲ್ಲ ನಿಮ್ಗೆ ಒಡ್ಕೊಂಡ್ಬಿಡುತ್ತೆ ಹಂಗೇನೆ. ಏನಾಗ್ತಿದೆ, ಎಲ್ಲೋ ನನ್ನ ಎತ್ಕೊಂಡು ಮೇಲೆ ಹೋಗ್ತಿದ್ಯೇನೋ ಅಂತ. ಯಾಕಂದ್ರೆ ನೀವು ಈ ಪ್ರೋಸೆಸ್ಸಲ್ಲಿ ಇರ್ತೀರಾ, ನಿಮಗೂ ಗೊತ್ತಿರೋದು ಏನೋ ನಡೆಯುತ್ತೆ ಅಂತ, ಅದು ಬೇರೆ ಮೈಂಡಲ್ಲಿ ಇರುತ್ತೆ. ಆ ಸಮಯದಲ್ಲಿ ಹಿಂಗೆ ಆಗೋಗ್ಬಿಟ್ರೆ ನಿಮ್ಗೆ ಭಯ ಆಗೋಗ್ಬಿಡುತ್ತೆ. ಬಟ್ ನನ್ಗೆ ಭಯ ಆಯಿತು, ನನಗೇನು ಸತ್ತೋಗ್ತೀವಿ ಅನ್ನೋ ಭಯ ಇಲ್ಲ, ಆದರೆ ಸಡನ್ನಾಗಿ ಒಂದು ಪ್ರೋಸೆಸ್ ನಡೆದಾಗ ಎಂಥ ವ್ಯಕ್ತಿಗಳಿಗೂ ಮನುಷ್ಯರಿಗೂ ಒಂಥರ ಭಯ ಶುರು ಆಗುತ್ತೆ. ಅದಾಯ್ತು ಅಷ್ಟೇ ನನಗೆ.
ಅಲ್ಲಿಂದ ಸಡನ್ನಾಗಿ ಕೆಳಗಡೆ ಬಂದೆ. ಬಟ್ ಅಲ್ಲಿಂದ ನನಗೆ ಬೇರೆ ಬೇರೆ ಅನುಭವಗಳು ತುಂಬಾ, ಅಂದರೆ ನನ್ನ ಜೀವನದ ಅನುಭವಗಳು ಭಯಂಕರವಾಗಿ ಶುರು ಆಯಿತು.